ಸುದ್ಗುಂಟೆ ಪಾಳ್ಯ ಜೀವನ್ ಜ್ಯೋತಿ ಕಮ್ಯೂನಿಟಿ ಹಾಲ್ನಲ್ಲಿ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು, ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿಯವರು ಮತ್ತು ಕಾರ್ಯಕ್ರಮದ ಕೇಂದ್ರಬಿಂದು ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಎಸ್ಎಲ್ ಶ್ರೀನಾಥ್ ಮತ್ತು ಕವಿತಾ ಶ್ರೀನಾಥ್ ಅವರು ಮತ್ತು ಸುದ್ಗುಂಟೆಪಾಳ್ಯ ಮಾಜಿ ಬಿಬಿಎಂಪಿ ಸದಸ್ಯರಾದ ಜಿ ಮಂಜುನಾಥ್ ಅವರು. ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕವಿತಾ ಶ್ರೀನಾಥ್ ಅವರು, ಈ ಬಾರಿ ಅತಿ ಹೆಚ್ಚು ಮತಗಳಿಂದ ಸೌಮ್ಯ ರೆಡ್ಡಿಯವರನ್ನು ಗೆಲ್ಲಿಸಿ ನಮ್ಮ ಧ್ವನಿಯಾಗಿ ಮತ್ತು ಅಭಿವೃದ್ಧಿಗಾಗಿ ಕೇಂದ್ರಕ್ಕೆ ಕಳಿಸುತ್ತೇವೆಂದು ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಬೋಲೋ ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ರಾಮಲಿಂಗಾರೆಡ್ಡಿ ಅವರಿಗೆ. ಎಲ್ರಿಗೂ ನಮಸ್ಕಾರ. ಇವತ್ತು ವಿಷಯ ಏನು ಅಂತ ಎಲ್ರಿಗೂ ಗೊತ್ತಿದೆ. ಎಲ್ಲ ನಮ್ಮ ಬಿ ಟಿ ಎಂ ಲೇಔಟಿನ ಮೂಲೆ ಮೂಲೆಯಿಂದ ಬಂದಂಥ ಎಲ್ಲ ನಮ್ಮ ನಾಗರಿಕರಿಗೆ, ವಿಶೇಷವಾಗಿ ನಮ್ಮ ಮಹಿಳೆಯರು, ಆ ಚಾಮುಂಡೇಶ್ವರಿ ಅವರು, ಯಾಕಂದ್ರೆ ಲಕ್ಷ್ಮಿ, ನಮ್ಮ ಕವಿತಾ ಅವರು, ಹಿಂದೆನೂ ಅಷ್ಟೇ ಎಲ್ಲ ನಮ್ಮ ಮುಖಂಡರು, ಎಲ್ಲ ಮಂಜುಳಾ ಅಕ್ಕ ಅವರಿದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರು, ಡೈನಮಿಕ್, ಎಲ್ಲ ನಮ್ಮ ಮ್ಯಾಚಿಂಗ್ ಸಾರಿ ಹಾಕೊಂಡು ಎಲ್ಲರೂ ಎಲ್ಲ ನಮ್ಮ ಬಿ ಟಿ ಎಂ ಕ್ಷೇತ್ರದಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳೋ ಅವಶ್ಯಕತೆ ನಿಮಗೂ ಗೊತ್ತು. ನಾನು ಹೇಳೋ ಅವಶ್ಯಕತೆ ಇಲ್ಲ, ನನಗಿನ್ನ ಚೆನ್ನಾಗಿ ನಿಮಗೂ ಗೊತ್ತು, ಹೌದಾ ಇಲ್ವಾ? ಅವರಾಗಲಿ, ನಮ್ಮ ಕಾರ್ಪೊರೇಟರ್ಸ್ ಆಗಿರಲಿ, ಎಲ್ಲರೂ ನಿಮಗೆ ಗೊತ್ತಿದೆ. ಈಗ ನಾನು ಐದು ವರ್ಷ ಎಂ ಪಿ ಸಹ ಅವರು ಸಹ ಕೆಲಸ ಅವ್ರು ಮಾಡಬೇಕಾಗಿತ್ತು. ಕೆಲಸ ಮಾಡಿದ್ರ ಅವರು? ಮಾಡಿದ್ರ? ಇಲ್ಲ. ಯಾಕಂದ್ರೆ ಜನ
ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತಾರರಂದು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಮತಿ ಸೌಮ್ಯ ರೆಡ್ಡಿಯವರು ಅವರ ಪರವಾಗಿ ಇಡೀ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ಒಂದು ಬೃಹತ್ ಸಮಾವೇಶವನ್ನು ಇವತ್ತು ಇಲ್ಲಿ ಜೀವನ್ ಜ್ಯೋತಿ, ನಮ್ಮ ಸುದ್ಗುಂಟೆಪಾಳ್ಯ ವಾರ್ಡ್ನ ಜೀವನ್ ಜ್ಯೋತಿ ಕಮ್ಯುನಿಟಿ ಹಾಲಲ್ಲಿ ಹಮ್ಮಿಕೊಂಡಿದ್ವಿ. ಇದರ ಅದ ಅಧ್ಯಕ್ಷತೆಯನ್ನು ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣಾರವರು, ಲಯನ್ಸ್ ಕ್ಲಬ್ನ ಚೇರ್ಪರ್ಸನ್ ಆದಂತಹ ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿ ಮೇಡಮ್ ಅವರು ಮತ್ತು ಕಾರ್ಯಕ್ರಮದ ಕೇಂದ್ರ ಬಿಂದು ಲೋಕಸಭಾ ದಕ್ಷಿಣ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಯಾಂಡಿಡೇಟ್ ಆದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಅವರು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳು, ಮಹಿಳಾ ಮುಖಂಡರುಗಳು, ಮಾಜಿ ಕಾರ್ಪೊರೇಟರ್ಗಳು, ಮಹಾ ಮಾಜಿ ಮಹಾಪೌರರು, ಮಹಿಳೆಯರು ಮತ್ತು ಹಲವು ಸಹಸ್ರಾರು ನಾಗ ಗೌರವಾನ್ವಿತ ಮತ ಬಾಂಧವರು ಪಾಲ್ಗೊಂಡು ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಸೌಮ್ಯ ರೆಡ್ಡಿಯವರು ನಮಗೆ ಈ ಒಂದು ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕ್ಯಾಂಡಿಡೇಟ್ ಆಗಿರುವುದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟ ಪಡ್ತೀನಿ. ಯಾಕಂದರೆ ಕಳೆದ ಬಾರಿ ಇಪ್ಪತ್ತೈದು ಎಮ್ ಎ ಎಂ ಪಿಗಳು ಬಿ ಜೆ ಪಿಯಿಂದ ನಾವು ಚ ಜನರು ಚುನಾಯಿಸಿ ಡೆಲ್ಲಿಗೆ ಕಳಿಸ್ಕೊಟ್ಟಿದ್ರು. ಅದು ಯಾರು ನಮ್ಮ ನಾಡು, ನೆಲ, ನುಡಿ ಮತ್ತು ಜಲದ ಬಗ್ಗೆ ಕಾಳಜಿಯನ್ನು ತೋರಿಸಿಲ್ಲ. ಸುಮ್ಮನೆ ಅವರು ಮೋದಿ ಮೋದಿ ಅಂತ ಹೆಸರು ಹೇಳ್ಕೊಂಡು ತೇಜಸ್ವಿ ಅವರು ಕಳೆದ ಬಾರಿ ಚುನಾವಣೆಯನ್ನು ಗೆದ್ದಿದ್ರು. ಅವರು ನಮ್ಮ ಆರ್ ಟಿ ಐ ಹಾಕಿದ್ವಿ ನಮ್ಮ ಪಕ್ಷದಿಂದ. ನಮ್ಮ ದಕ್ಷಿಣ ಕ್ಷೇತ್ರಕ್ಕೆ ಕೊಟ್ಟಿರುವಂಥ ಒಂದು ಕೊಡುಗೆ ಬರೀ ಮೂವತ್ತೈದು ಲಕ್ಷಗಳು ಮಾತ್ರ. ಯಾರು ಬೇಕಾದರೂ ಆರ್ ಟಿ ಐ ಹಾಕ್ಬೋದು, ಅದನ್ನು ಪಡೆದುಕೊಳ್ಬೋದು. ನಮ್ಮ ನೆ ಕರ್ನಾಟಕಕ್ಕೆ ಎಲ್ಲ ಜಿಲ್ಲೆಗಳಲ್ಲೂ ಬರ ಬಂದಿದೆ. ಯಾರಾದರೂ ಏನಾದರೂ ಹೋಗಿ ಮಾತಾಡ್ತಾ ಇದ್ದಾರಾ? ಯಾರು ಏನೂ ಮಾತಾಡ್ತಾ ಇಲ್ಲ. ಅವರಿಗೆ ಜ ನಮ್ಮ ಜನರ ಬಗ್ಗೆ, ನಮ್ಮ ಕನ್ನಡ ಭಾಷೆ ಬಗ್ಗೆ, ನೆಲದ ಬಗ್ಗೆ ಅಥವಾ ಜಲದ ಬಗ್ಗೆ ಯಾವುದೇ ಒಂದು ಅಭಿಮಾನ ಇಲ್ಲ. ಸೌಮ್ಯ ರೆಡ್ಡಿ ಅವರು ಸತತವಾಗಿ ಕಳೆದ ಬಾರಿ ಐದು ವರ್ಷದ ಕಾಲ ಜಯನಗರ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಸೌಮ್ಯ ರೆಡ್ಡಿ ಅವರು ರಾಮಲಿಂಗಾರೆಡ್ಡಿ ಅವರ ಸುಪುತ್ರಿ ಅಥವಾ ಚಾಮುಂಡೇಶ್ವರಿ ಮೇಡಮ್ ಅವರ ಸುಪುತ್ರಿ ಅಂತ ನಾವು ಅವ್ರಿಗೆ ಸಪೋರ್ಟ್ ಮಾಡಬಾರ್ದು. ಅವರು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದನೂ ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಪರಿಸರ ಬಗ್ಗೆ ಬಹಳಷ್ಟು ಕಾಳಜಿ ಇದೆ ಅವರಿಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಕಾಳಜಿ ಇದೆ. ಮತ್ತು ಇದುವರೆಗೂ ಯಾವುದೇ ಒಂದು ರಾಜಕಾರಣಿ ಪೌರ ಕಾರ್ಮಿಕರ ಜೊತೆ ಕೂತ್ಕೊಂಡು ಜನಸಾಮಾನ್ಯರಾಗಿ ಒಂದು ಕಾಫಿನೋ ಒಂದು ತಿಂಡಿನೋ ಮಾಡಿಲ್ಲ. ಮೊಟ್ಟ ಮೊದಲನೇದಾಗಿ ಮಾಡಿರೋದು ನಮ್ಮ ನಾಯಕಿ ಸೌಮ್ಯ ರೆಡ್ಡಿಯವರು. ಅವ್ರಿಗೆ ಯಾವ ಭೇದ ಭಾವ ಇಲ್ಲ, ಇಂಥ ಜಾತಿಯವರು ಅಥವಾ ಇಂಥ ಮತದವರು ಅಂತ ಅವ್ರಿಗೆ ಯಾವತ್ತೂ ಯಾರನ್ನೂ ಕೇಳಿಲ್ಲ. ಆ ಒಂದು ಮತ ಭೇದ ಅಂತೂ ಇಲ್ಲವೇ ಇಲ್ಲ. ಜನಸಾಮಾನ್ಯರಲ್ಲಿ ಜನಸಾಮಾನ್ಯಳಾಗಿ ಬೆರೆಯುವಂಥ ಈ ಸೌಮ್ಯ ರೆಡ್ಡಿಗೆ ನಮ್ಮೆಲ್ಲರ ಬೆಂಬಲವಿದೆ. ನಾವೆಲ್ಲರೂ ಹಗಲು ರಾತ್ರಿ ಕಷ್ಟಪಟ್ಟು ಸೌಮ್ಯ ರೆಡ್ಡಿಯವ್ರನ್ನ ಭಾಳ ಭಾರಿ ಬಹುಮತದಿಂದ ಗೆಲ್ಸ್ಕೊ ಬರ್ತೀವಿ. ರಾಮಲಿಂಗಾರೆಡ್ಡಿ ಸಾಹೇಬರ ಕೊಡುಗೆ ಇಡೀ ಕರ್ನಾಟಕಕ್ಕೆ ಗೊತ್ತು. ಪಂಚ ಯೋಜನೆಗಳಲ್ಲಿ, ಗ್ಯಾರಂಟಿಗಳಲ್ಲಿ ಮೊಟ್ಟ ಮೊದಲನೇ ಯೋಜನೆ ಶಕ್ತಿ ಯೋಜನೆ. ಕರ್ನಾಟಕದ ಎಲ್ಲ ಮಹಿಳೆಯರು, ಕಾಂಗ್ರೆಸ್ ಪಕ್ಷದವರು, ಬಿ ಜೆ ಪಿ ಪಕ್ಷದವರು, ಜೆ ಡಿ ಎಸ್ ಎಲ್ಲ ಪಕ್ಷದವರು ಎಲ್ಲರೂ ಆ ಯೋಜನೆಯ ಉಪಯೋಗವನ್ನು ಪಡೆದುಕೊಳ್ತಾ ಇದ್ದಾರೆ. ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಟ್ಟಿದ್ದೀವಿ, ಅಕ್ಕಿ ಕೊಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಯೋಜನೆಯಿಂದ ಬಹಳಷ್ಟು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಅವ್ರ ಖಾತೆಗೆ ಹೋಗ್ತಾ ಇದೆ. ಮತ್ತು ಅಕ್ಕಿ ಭಾಗ್ಯ ಅಂತ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ. ಇದು ಎಲ್ಲ ಜನತೆಯಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೇನೆ, ಋಣ ತೀರಿಸೋ ಭಾಗ್ಯ ಬಂದಿದೆ, ಇವತ್ತು ಋಣ ತೀರಿಸ್ಕೊಳ್ಳೋಣ. ಈ ಒಂದು ಸೌಲಭ್ಯಗಳು ನಿರಂತರವಾಗಿ ನಮ್ಮ ಸರ್ಕಾರ ಇರು ಇರುವಂಥ ಕಾಲದವರೆಗೂ ಇದ್ದೇ ಇರುತ್ತೆ. ನಮ್ಮ ಧ್ವನಿ ಕರ್ನಾಟಕ ಸುಭಿಕ್ಷವಾಗಿ ಕಾಂಗ್ರೆಸ್ ಪಕ್ಷದ ಕೈಯಲ್ಲಿದೆ. ಇದೇ ಒಂದು ಸುಭಿಕ್ಷೆ, ಇದೇ ಒಂದು ಅಭಿವೃದ್ಧಿಗೆ ಬೇಕು ಅಂತ ಹೇಳಿದ್ರೆ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳನ್ನು, ಅತಿ ಮುಖ್ಯವಾಗಿ ಸೌಮ್ಯ ರೆಡ್ಡಿ ಅವ್ರನ್ನ ಬಹು ಭಾರಿ ಬಹುಮತದಿಂದ ಗೆಲ್ಲಿಸಿ ನಾವು ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು. ನಮ್ಮ ಧ್ವನಿ ಕೇಳಬೇಕು ಅಂತ ಹೇಳಿದ್ರೆ ನಾವು ಸೌಮ್ಯ ರೆಡ್ಡಿ ಅವ್ರಿಗೆ ವೋಟ್ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.